ಶ್ರೀ ಕ್ಷೇತ್ರ ಕದ್ರಿಯಲ್ಲಿ ನಾವು ರಾಷ್ಟ್ರೀಯ ಮಟ್ಟ ಉತ್ಸವ ಕೃಷ್ಣ ವೇಷ ಸ್ಪರ್ಧೆಯನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಇದ್ದೇವೆ. ಅದರ ಪೂರಕವಾಗಿ ನಾವು ಹಲವಾರು ಸಭೆಗಳನ್ನು ನಡೆಸ್ತೇವೆ. ಆ ಸಭೆಯಲ್ಲಿ ಈ ವರ್ಷದ ಸ್ಪರ್ಧೆಗಳ ಬಗ್ಗೆ, ಅದರ ಜೊತೆಗೆ ಹೊಸ ವಿಭಾಗಗಳ ಬಗ್ಗೆ, ಕಾರ್ಯಕರ್ತರ ಬಗ್ಗೆ, ತೀರ್ಪುಗಾರರ ಬಗ್ಗೆ, ಸಂಘಟನೆ ಬಗ್ಗೆ.
ಸೊ ಚಿಂತನ ಮಂಥನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಈ ದಿನ ನಾವು ಮುಖ್ಯವಾಗಿ ಈ ಸಭೆಯನ್ನು ಕರೆದ ಉದ್ದೇಶ ಏನಂದರೆ, ಈಗಾಗಲೇ ಕೆಲವು ಫೋನ್ ಕರೆಗಳು ಬಂದಿದೆ. ಏನಂದರೆ ನಾಳೆ 14ಕ್ಕೆ ಅಷ್ಟಮಿ ಇದೆ. ಅಷ್ಟಮಿದ ಸಂದರ್ಭದಲ್ಲಿ ಕೇಳ್ತಾರೆ, ನಿಮ್ಮದು ಯಾವುದೇ ರೀತಿಯ ಮಾಹಿತಿ ಯಾಕೆ ಬರಲಿಲ್ಲ, ಸೊ ಈ ಸಲ ಇಲ್ವಾ ಅಥವಾ ಯಾವ ದಿನಾಂಕ ಅನ್ನುವಂಥ ಗೊಂದಲಗಳಿದೆ. ಅದಕ್ಕಾಗಿ ನಿನ್ನೆ ಸ್ಪಷ್ಟವಾದಂಥ ಒಂದು ಮಾಹಿತಿಯನ್ನು ನಮ್ಮ ಕೆಲವು ದಿನಪತ್ರಿಕೆಗಳಲ್ಲಿ ಕೂಡ ಕೊಟ್ಟಿದ್ದೇವೆ. ಸೊ ಅದಕ್ಕಾಗಿ ಇವತ್ತಿನ ಪ್ರಪ್ರಥಮ ಸಭೆ, ಈ ಸಭೆಯಲ್ಲಿ ನಮಗೆ ಮಾರ್ಗದರ್ಶಕರಾಗಿ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರೊಫೆಸರ್ MB ಪುರಾಣಿಕರು ಉಪಸ್ಥಿತರಿದ್ದಾರೆ. ಅವರಿಗೆಲ್ಲರ ಪರವಾಗಿ ಗೌರವದ ಸ್ವಾಗತವನ್ನು ಬಯಸಿದ್ದೇನೆ. ಈ ಒಂದು ಕೃಷ್ಣ ಸ್ಪರ್ಧೆಯ ಆರಂಭದಿಂದಲೂ ಈ ಒಂದು ಸ್ಪರ್ಧೆಯಲ್ಲಿ ಮಾರ್ಗದರ್ಶನ ಮಾಡುವವರು, ಹಾಗೆ ಕಲ್ಕೂರ ಪ್ರತಿಷ್ಠಾನದ ಸಂಸ್ಥಾಪಕರು, ಶಾರದಾ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಯಾದಂಥ ಎಸ್ ಪ್ರದೀಪ್ ಕಲ್ಕೂರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕೂಡ ಸ್ವಾಗತ ಇದ್ದೇನೆ. ಹಾಗೆ ಪಕ್ಕದಲ್ಲಿ ಪ್ರದೀಪ್ ಆಳ್ವ, ಈ ಎಲ್ಲ ಸಂಘಟನೆಯಲ್ಲಿ ನಮ್ಮ ಜೊತೆ ಇರುವವರು ಪ್ರದೀಪ್ ಆಳ್ವ ನಮ್ಮ ಜೊತೆ ಇದ್ದಾರೆ, ವಿಜಯಲಕ್ಷ್ಮಿ ಶೆಟ್ಟಿ ಇದ್ದಾರೆ, ಸೊ ನಮ್ಮ ಸುವರ್ಣರಿದ್ದಾರೆ, ಎಲ್ಲರೂ ಕೂಡ ನಮ್ಮ ಎಲ್ಲ ಪ್ರಜಾವರರು ಇರುವುದು, ಮಂಜುಳಾ ಶೆಟ್ಟಿ ಅವರೆಲ್ಲರೂ ಪ್ರತಿಯೊಬ್ಬರನ್ನು ಕೂಡ ಹೆಸರು ಹೇಳ್ತೆ, ಪ್ರತಿಯೊಬ್ಬರು ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಸೊ ಮುಖ್ಯವಾಗಿ ಇವತ್ತು ಈ ಸಭೆಯ ಉದ್ದೇಶ, ಯಾಕೆ ನಾವು ಸಭೆ ನಡೆಸ್ತೇವೆ, ಇದರ ಬಗ್ಗೆ ಮಾಹಿತಿ ನೀಡ್ತೇವೆ. ನಾವು ಎಲ್ಲರಿಗೆ ಇವತ್ತು ನಾವು ಫೋನ್ ಮಾಡಲಿಲ್ಲ, ಕೆಲವರಿಗೆ ಮಾತ್ರ ಫೋನ್ ಮಾಡಿದ್ದೇವೆ, ಕೆಲವರಿಗೆ ಮಾತ್ರ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಸೊ ಮುಂದಿನ ಸ್ಪರ್ಧೆ, ಮುಂದಿನ ಸಭೆ ನಡೆಸುವಾಗ ಆಗ ಒಂದು ತೀರ್ಪುಗಾರ ತಂಡ, ಹಾಗೆ ಸ್ವಯಂ ಸೇವಕರ ತಂಡ, ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ತಂಡಗಳನ್ನು ಕರೆಸಿಕೊಂಡು ಮುಂದಿನ ಸಭೆ ನಡೆಸ್ತೇವೆ. ಸೊ ಈ ದೃಷ್ಟಿಯಿಂದ ಮೊದಲು ಈ ಸಭೆಯ ಉದ್ದೇಶವನ್ನು ಎಸ್ ಪ್ರದೀಪ್ ಕುಮಾರ್ ಕಲ್ಕೂರು ನಮಗಾಗಿ ಹಂಚಿಕೊಳ್ಬೇಕು ಅನ್ನಿಸ್ತಾ ಇದ್ದೇನೆ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಶ್ರೀ ಗುರುಭ್ಯೋ ನಮಃ. ಇದೊಂದು ಕೌಟುಂಬಿಕ ಸಭೆ ಅಷ್ಟೇ, ಬೇರೆ ಇದರಲ್ಲಿ ವಿಶೇಷವಾದಂಥ ಎಜೆಂಡಾ ಅಥವಾ ಕಾರ್ಯಸೂಚಿ ಅಧ್ಯಕ್ಷರ ಅನುಮತಿಯ ಮೇರೆಗೆ ಇದೆಲ್ಲ ಪ್ರಶ್ನೆಗಳು ಉದ್ಭವಿಸುವುದಿಲ್ಲ. ಇದು ನಮ್ಮ ಒಳಗೆ ನಾವು ಹೇಗೆ ಮಾಡ್ಬೋದು ಅಂತ ಇವತ್ತು ನಾವು ಹೆಚ್ಚು ಇದರ ಬಗ್ಗೆ, ಇದು ನಿನ್ನೆ ಮಧ್ಯಾಹ್ನದ ನಂತರ ನಾವು ಯೋಚನೆ ಮಾಡಿದ್ದು ಒಂದು ಆರಂಭ ಅಂತ ಒಂದು ಸಭೆಗೆ ಆಗಬೇಕು. ಈಗಾಗಲೇ ಕಾರ್ಯಕ್ರಮ ಯಾವ ದಿವಸ ಸ್ಪರ್ಧೆ ಇದರ ಬಗ್ಗೆ ನಾವು ನಮ್ಮ ಕುಡ್ಲದ ಅಲ್ಲಿ ಸ್ಕ್ರೋಲಿಂಗ್ನಲ್ಲಾಗಲಿ ಬೇರೆ ಬೇರೆ ಪತ್ರಿಕೆಗಳಲ್ಲಾಗಲಿ ಇದರಾಗಲಿ ಬಿತ್ತರಿಸಿ ಆಗಿದೆ. ಯಾಕಂದರೆ ಜನರಲ್ಲಿ ಕನ್ಫ್ಯೂಷನ್ಸ್ ಇತ್ತು, ಯಾವ ದಿವಸ ಅಂತ, ಯಾವ ದಿವಸ ಅಷ್ಟಮಿ, ಯಾವ ದಿವಸ ಅಂತ. ಅದೀಗ ಸೆಪ್ಟೆಂಬರ್ 14 ಅಂತ, 14 ಅಲ್ಲ ಸರಿ ಅಲ್ವಾ, ಅದು ಆದಿತ್ಯವಾರ ಅಂತ ರಿಜಿಸ್ಟರ್ ಆಗಿದೆ ಈಗ. ಅದು ಬೇರೆ ಬೇರೆ ರೀತಿಯಲ್ಲಿ ಅಲ್ವಾ ಅಳುವರೆ ರಿಜಿಸ್ಟರ್ ಆಗಿದೆ. ಅದರ ಬಗ್ಗೆ ಕ್ಲಾರಿಟಿ ಬಂದಿದೆ ಜನರಿಗೆ.
ತುಂಬ ಜನ ಈಗ ನಮ್ಮ ಹತ್ರ ಕೇಳಲಿಕ್ಕುಂಟು ಪುರಾಣಿಕರದು, ಅದ್ಯಾಕೆ ಅಷ್ಟಮಿ ಹಾಗೆ ಹೀಗೆ ಅಂತ. ಬಹಳ ಒಳ್ಳೆಯ ರೀತಿಯಲ್ಲಿ ಮಾರ್ಮಿಕವಾಗಿ ಈಗ ಇವತ್ತು ಮಧ್ಯಾಹ್ನ ನಾನು ಒಂದು ಕಡೆಯಲ್ಲಿ ಶಿವಪೂಜೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಭಾರಿ ಚೆನ್ನಾಗಿ ಅವರು ಹೇಳಿದರು, ಅಷ್ಟಮಿ ಪ್ರತಿ ತಿಂಗಳು ಬರ್ತದೆ, ಆದರೆ ಜನ್ಮ ನಕ್ಷತ್ರ ರೋಹಿಣಿ ನಕ್ಷತ್ರ ನಮಗೆ ಬೇಕು. ರೋಹಿಣಿ ನಕ್ಷತ್ರ ಇದ್ದ ದಿವಸ, ಈಗ ನಾವು ಹುಟ್ಟುವಾಗ ನಾವು ನಿರ್ಧರಿಸಿ ಹುಟ್ಟುವುದಲ್ಲ, ಹಾಗೆ ಕೃಷ್ಣ ಪರಮಾತ್ಮನ ನಿರ್ಧರಿಸಿ ಹುಟ್ಟಿದ್ದಲ್ಲ. ರೋಹಿಣಿ ನಕ್ಷತ್ರಕ್ಕೆ ಜನ್ಮ ನಕ್ಷತ್ರವನ್ನು ನಕ್ಷತ್ರದ ಆಧಾರದ ಮೇಲೆ ಮಾಡಿದರೆ, ತಿಥಿ ಪಿತೃಗಳ ಕಾರ್ಯವನ್ನು ತಿಥಿಗಳ ಆಧಾರದ ಮೇಲೆ ಮಾಡ್ತಾರೆ. ಇದು ನಮ್ಮ ಸನಾತನ ಸಂಸ್ಕೃತಿಯ ಒಂದು ವ್ಯವಸ್ಥೆ. ಹಾಗಾಗಿ ನಕ್ಷತ್ರ ಸಿಕ್ಕುವುದು, ರೋಹಿಣಿ ನಕ್ಷತ್ರ ಸಿಕ್ಕುವುದು ನಮಗೆ ಮುಂದಿನ ಅಷ್ಟಮಿಗೆ ಬನ್ನಿ ಅಷ್ಟಮಿಗೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದರು. ಅಂದರೆ ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದರೆ, ನಮ್ಮ ಹತ್ರ ಕೆಲವರು ಬನ್ನಿ ಮುಂದಕ್ಕೆ ಬನ್ನಿ ಈ ಕನ್ಫ್ಯೂಷನ್ಸನ್ನು ಹೇಳಿದರೆ ನಾವು ಇದರ ಬಗ್ಗೆ ಸ್ಪಷ್ಟತೆ ಮಾಡಬೇಕು. ಆಚರಣೆ ಪ್ರತಿ ತಿಂಗಳು ಮಾಡಬಹುದು, ಪ್ರತಿ ದಿವಸವು. ನಿನ್ನೆ ಬಹುಶಃ ನಮ್ಮ PV Paramesh ಇದ್ದು ಒಂದು ವೈಕುಂಠ ಕಾರ್ಯಕ್ರಮದಲ್ಲಿ ಒಂದು ಕೃಷ್ಣಾಷ್ಟಕವನ್ನು ಅವರ ತಮ್ಮ ಹೇಳಿದರು. ಅದು ಎಷ್ಟು ಅಷ್ಟು ಭಾವನಾತ್ಮಕವಾಗಿ, ಅಂದರೆ ಕೃಷ್ಣಾಷ್ಟಕ ಕೃಷ್ಣನನ್ನು ಸ್ತುತಿಸುವಂಥದ್ದು ಅದು ನಮಗೆ ದಿನನಿತ್ಯ ಇವತ್ತಿನ ಅತ್ಯಂತ ಗೊಂದಲಮಯವಾದ ವಾತಾವರಣದಲ್ಲಿ ಸಹಿತವಾಗಿ ನಮಗೆ ಸ್ಫೂರ್ತಿಯನ್ನು ಕೊಡುವಂಥದ್ದು. ಇವತ್ತು ಈಗ ಈಗ ಬರುವಾಗಲೇ ಒಂದೊಂದು ಕನ್ಫ್ಯೂಷನ್, ಏನು ವೋಟರ್ ID ನಮ್ಮ ದೇಶದಲ್ಲಿ ಅವಾಂತರ, ದೇಶದಲ್ಲಿ ಇದಿಲ್ಲ, ದೇಶದ ಒಂದು ಪ್ರಧಾನಮಂತ್ರಿಯ ಸ್ಥಾನ ಅಂತ ಅಪೇಕ್ಷಿಸಿ ಒಬ್ಬ ವ್ಯಕ್ತಿ ನಮ್ಮ ದೇಶದ ಆಡಳಿತದಲ್ಲಿ ಇದು ಹೀಗಾಗಿದೆ, ಮೋಸ ಆಗಿದೆ, ಈ ಥರದ್ದು ನಾವು ಆ ಥರದ ಒಂದು ಭ್ರಮೆಗಳನ್ನು ಹುಟ್ಟಿಸುವ ಕಾಲದಲ್ಲಿ ನಮಗೆ ಕೃಷ್ಣ ಮಾತ್ರ ಸೊಲ್ಯೂಷನ್, ಕೃಷ್ಣನ ಚಿಂತನೆ ಮಾತ್ರ ಸೊಲ್ಯೂಷನ್, ಭಗವದ್ಗೀತೆ ಮಾತ್ರ ನಮಗೆ ಪರಿಹಾರ. ಯದಾ ಯದಾ ಹಿ ಧರ್ಮಸ್ಯದ ಚಿಂತನೆಯೊಂದಿಗೆ ನಮ್ಮ ಮಕ್ಕಳು ಕೃಷ್ಣನಾಗಬೇಕು ಅಂತ ಹೇಳುವಂಥ ಒಂದು ಒಟ್ಟು ಚಿಂತನೆಯ ಅಪೇಕ್ಷೆ, ನಿರೀಕ್ಷೆ, ಅದು ಈ ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆ. ಕೃಷ್ಣವೇಷ ಸ್ಪರ್ಧೆ 42 ಇಲ್ಲಿದ್ದಾರೆ ನಮಗೆ ದಾಖಲೆಗೆ. 42ನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡ್ತಾ ಇದೆ. ನಮಗೂ ಪುರಾಣಿಕರಿಗೆ 80 ಮುಟ್ಟುವುದಿದ್ದರೆ ನನಗೆ 64 ಬಂದಿದೆ ಆಗಿದೆ. ವಿಜಯಲಕ್ಷ್ಮಿ ಶೆಟ್ಟರಿಗೆ ಎಷ್ಟಾಯಿತು? 76. ಹಿರೇ ಬಡ್ಚಿ ಏನದಲ್ಲ ಎಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲ ಸಾಕ್ಷಿಗಳಿದ್ದಾರೆ. ಅಂದರೆ ಕಾಲ ಮುಂದೆ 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 ಹೋಗ್ತಾ ಇದೆ, ಆದರೆ ಗಣಪತಿ ಸ್ತುತಿ ಮಾಡಲಿಕ್ಕೆ ಮಕ್ಕಳು ಮುಂದಕ್ಕೆ ಮುಂದಕ್ಕೆ ಬರ್ತಾ ಇದ್ದಾರೆ. ಇದು ನಮಗೆ ಒಂದು ಅರ್ಥದಲ್ಲಿ, ಬನ್ನಿ ಪ್ರಭುಗಳೇ ಬನ್ನಿ, ನಮಗೆ ಇದು ಒಂದರ್ಥದಲ್ಲಿ ಭರವಸೆ ಕೊಡುವಂಥದ್ದು. ಈ ಭರವಸೆ ಮಾಡಬೇಕಾದ್ರೆ ನಾವು ದೇವರಿದ್ದಾನೆ ಅಂತ ಹೇಳ್ಕೊಂಡು ನೀರಿಗೆ ಹಾರುವುದಲ್ಲ. ಅಂದರೆ ಈಜು ಗೊತ್ತಿಲ್ಲದವ ಈಜಲಿಕ್ಕೆ ಕಲಿಸಬೇಕಲ್ಲ, ಈಜಲಿಕ್ಕೆ ಕಲಿಬೇಕಲ್ಲ. ಕಲಿಬೇಕಾದರೆ ಯಾವುದು ನಮಗೆ ಸ್ಫೂರ್ತಿ? ಇವತ್ತಿನ ಶಿಕ್ಷಣ ಕೇವಲ ಹಣ ಮಾತ್ರ ಮಾಡಲಿಕ್ಕೆ, ಅಂದರೆ ಅಮೆರಿಕದಲ್ಲಿದ್ದವರು ಶ್ರೀಮಂತರಿದ್ದಾರೆ, ಆದರೆ ಬದುಕು ಉಂಟು ಅವರಿಗೆ. ಬದುಕು ಗೊಂದಲಮಯ ಸ್ಥಿತಿಯಲ್ಲೂ ನಮ್ಮ ಸಂವಿಧಾನ, ನಮ್ಮ ಧರ್ಮ, ನಮ್ಮ ಸಂಸಾರ, ನಮ್ಮ ಭಾಷೆ, ನಮ್ಮ ಊರು, ನಮ್ಮ ಚೌಕಟ್ಟು, ನಮ್ಮ ಪ್ರಕೃತಿ, ನಮ್ಮ ಆರಾಧನಾ ವ್ಯವಸ್ಥೆ, ಈ ಎಲ್ಲ ನೆಲೆಗಳ ನಮ್ಮ ನೆಲೆಗಳಲ್ಲಿ ನಮ್ಮ ಮಕ್ಕಳು ಸದೃಢರಾಗಿ ಮುಂದೆ ಹೋಗಬೇಕು ಅಂತ ಹೇಳುವ ವ್ಯವಸ್ಥೆ ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ, ನಮ್ಮದು ಶಿಕ್ಷಣ ಸಂಸ್ಥೆಯಲ್ಲೂ ಸಾಕಷ್ಟು ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ ಸಂಸ್ಕಾರ ಕೊಡುವಂಥದ್ರಲ್ಲಿ. ಆದರೆ ಒಟ್ಟಾರೆ ಇದರ ಪ್ರೇರಣೆ ಭ್ರಮೆಯಿಂದ ಹೊರಗೆ ಬರುವಂಥದ್ದು. ಆ ಮುಖೇನ ಈ ಲಕ್ಷಾಂತರ ಮಕ್ಕಳು ಏನು ವೇಷ ಹಾಕಿದ್ದಾರೆ ಅದರಲ್ಲಿ ಒಂದು ಕನಿಷ್ಠ ಒಂದು 10% ಮಕ್ಕಳಾದರೂ ಸಕಾರಾತ್ಮಕ ನೆಲೆಯಲ್ಲಿ ಮುಂದುವರಿತಾರೆ ಎನ್ನುವಂಥ ಒಂದು ಅಪೇಕ್ಷೆ. ಬಹುಶಃ ಆ ನೆಲೆಯಲ್ಲೇ ನಾವೆಲ್ಲ ಇವತ್ತು ಕೌಟುಂಬಿಕರಾಗಿ ಸೇರಿದ್ದು. ನನಗೆ ಭಾರಿ ಖುಷಿಯಾಯಿತು ಪ್ರಭುಗಳೇ. ಭಾಗವತರು ಫೋನ್ ಮಾಡಿದರು, ಏನು ಅಂತೆ ನಾವು ದೂರದಲ್ಲಿದ್ದೇನೆ, ಪ್ರಭುಗಳಿಗೆ ಹೇಳಿ ಮುಂದಿನ ವರ್ಷದ ಇದು ಈ ವರ್ಷದ ಯಕ್ಷಗಾನದಲ್ಲಿ ನಾವೇ ಏನಾದರೂ ವೇಷ ಕೊಡ್ಬೋದು ಅಂತ ಯೋಚನೆ. ಅಂದರೆ ನಮ್ಮಲ್ಲಿರುವ ತೀರ್ಪುಗಾರರು, ನಮ್ಮ ಇರುವ ವ್ಯವಸ್ಥೆಯವರು, ನಮ್ಮಲ್ಲಿರುವ ಕಾರ್ಯಕರ್ತರುಗಳು ಅಷ್ಟು ಆಸ್ಥೆಯಿಂದ ಬಹಳ ಗಂಭೀರವಾಗಿ ಈ ಕಾರ್ಯಕ್ರಮದ ಬಗ್ಗೆ ಯೋಚನೆ ಮಾಡ್ತಾರಂತ ಹೇಳುವ ಸಂತೋಷ ನನಗಾಯಿತು ಅವ್ರು ಹೇಳುವಾಗ. ಅವರೇನು ದೊಡ್ಡ ಸ್ಥಿತಿವಂತರಲ್ಲ, ಏನಲ್ಲ, ಆದರೆ ಅವರ ತುಡಿತ ನನಗೆ ಬರಲಿಕ್ಕಾಗ್ತಾ ಇಲ್ಲ. ಇವತ್ತು ನಾವೇನು ಏನದಾಗಲಿ ನಾವಾಗಲಿ ಇದ್ರ ಬಗ್ಗೆ ಹೆಚ್ಚಿಲ್ಲ. ನಿನ್ನೆ ಮಧ್ಯಾಹ್ನ ನಂತರ ಯೋಚನೆ ಮಾಡಿದ್ದು, ಒಂದು ಆರಂಭ ಮಾಡಿಬಿಡುವ ಮತ್ತೆ ಯೋಚನೆ ಮಾಡುವ ಅಂತ. ನಾನು ಇನ್ನೇನು ಹೆಚ್ಚೇನು ಹೇಳಲಿಕ್ಕೆ ಹೋಗದೆ, ಇವತ್ತು ನೋಡಿ ಬೆಂಗಳೂರಿನಲ್ಲಿ ಆಗ್ತಾ ಇದೆ, ಕರ್ನಾಟಕ ಸಂಘ ಮದ್ರಾಸ್ನಲ್ಲಿ ಆಗ್ತಾ ಇದೆ, ಹೈದರಾಬಾದ್ನ ಗುರು ರಾಘವೇಂದ್ರ ಮಠದಲ್ಲಿ ಆಗ್ತಾ ಇದೆ, ಇದರಿಂದ ಪ್ರೇರಣೆ ಆಗುವಂಥದ್ದು. ಮುಂಬೈಯಲ್ಲಿ ಗನ್ಸೋಲಿಯಲ್ಲಿ ಆಗ್ತಾ ಇದೆ ಹಲವಾರು ವರ್ಷಗಳಿಂದ. ಕಳೆದ ವರ್ಷದಿಂದ ಮುಂಬೈಯ ಗೋಕುಲದಲ್ಲಿ ಆರಂಭವಾದದ್ದು. ಕಳೆದ ವರ್ಷ ನಾನು ಉದ್ಘಾಟನೆಗೆ ಹೋಗಬೇಕಿತ್ತು, ಹೆಸರು ಹಾಕಿದ್ದಾರೆ ಆಹ್ವಾನ ಪತ್ರಿಕೆಯಲ್ಲಿ. ನವನೀತ ಇವತ್ತು ಬರಲಿಲ್ಲ, ಅವನು ಹಾಗೆ ಅಲ್ವ, ಆರಂಭದಲ್ಲಿದ್ದ ಕಡೆ ದಿವಸ ಬಂದು ಗಗ್ಗರ ಕಟ್ತಾನೆ, ಅದು ಅವನದ್ದು ಸ್ವಭಾವ. ಅದೇನೇ ಇರಲಿ, ನಾನು ಸ್ವಲ್ಪ ತಮಾಷೆಯಾಗಿ ಮಾತಾಡೋದು, ನಮ್ಮದು ಕೌಟುಂಬಿಕದ ವ್ಯವಸ್ಥೆ ಅಲ್ವ ಇದು, ನಮಗೆ ನಿಮಗೆಲ್ಲ ಗೊತ್ತಿದ್ದದ್ದು ವಿಷಯ ಈಗ. ಆದರೆ ಆ ಗೋಕುಲದಲ್ಲಿ ಕಳೆದ ವರ್ಷ ಅವರು ಆರಂಭ ಮಾಡಿದರು. ಮೊನ್ನೆ ತನಕ ಡಾಕ್ಟರ್ ಸುರೇಶ್ ರಾಯರು, ಡಾಕ್ಟರ್ ವಾಮನ್ ಹೊಳ್ಳರು ನನಗೆ ಹೇಳ್ತಾ ಇದ್ರು, ಕಲ್ಕೊರ್ರೆ ಒಂಜಿ 500 ಆಗಿದೆ ನಿಂಜು. ಇವತ್ತು ಹೇಳ್ತಾರೆ ಅವರು 700 ಎಂಟ್ರಿ ಬಂದಿದಂತೆ, 700 ಎಂಟ್ರೀಸ್. ದಕ್ಷಿಣ ಕನ್ನಡಿಗರು ಮಾತ್ರ ಅಲ್ಲ, ಬ್ರಾಹ್ಮಣರು ಮಾತ್ರ ಅಲ್ಲ, ಇಡೀ ದೇಶದ ಮಕ್ಕಳು ಗೋಕುಲದಲ್ಲಿ ನಾಡ್ದು ಆದಿತ್ಯವಾರ, ಅವರು ಯಾವಾಗಲೂ ಕೃಷ್ಣ ಅಷ್ಟಮಿಯ ಪಕ್ಕದ ಅದರ ಮೊದಲಿನ ಆದಿತ್ಯವಾರ ಮಾಡುವಂಥದ್ದು ನಿರ್ಧಾರ ಮಾಡಿದ್ದಾರೆ. 700 ಎಂಟ್ರೀಸ್ ಒಟ್ಟು 4 ವೇದಿಕೆಗಳಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾನು ಅದರದ್ದು ಇದನ್ನು ಕಳಿಸಿದ್ದೇನೆ, 4-5 ವೇದಿಕೆಗಳಲ್ಲಿ ಮಾಡ್ತಾ ಇದ್ದಾರೆ. 700 ಎಂಟ್ರೀಸ್. ಸಂತೋಷ ಆಗುದಿಲ್ವ ನಮಗೆ? ಸಂತೋಷ ಆಗ್ತದೆ. ಇದರ ಪ್ರಭಾವ ಎಲ್ಲಿ ತನಕ ಹೋಗಿದೆ ನೋಡಿ. ನಮ್ಮ ಹಾಗೆ ಬಹುಮಾನ ಕೊಡುವ ಬಗ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ಕೃಷ್ಣನ ಮೂರ್ತಿ ಕೊಡಿ, ಬೇರೆ ಏನು ಕೊಡೋದು ಬೇಡ, ಮೂರ್ತಿ ಕೊಡಿ. ಈ ತರಹದ ಒಂದು ರೀತಿಯ ಒಂದು ಆಂದೋಲನ ಇವತ್ತು ಎಲ್ಲ ಕಡೆಗಳಲ್ಲಿ, ನಿನ್ನೆ ವೇದವ್ಯಾಸ ಕಾಮತರು ನನಗೆ ಫೋನ್ ಮಾಡಿದರು, ಇಸ್ಕಾನ್ ಅವರು ಮಾಡ್ತಾ ಇದ್ದಾರೆ, ನಿಮ್ಮದೆಲ್ಲ ಟೀಮ್ ನಮಗೆ ಕೊಡಿ ಅಂತ. ನಾನು ಅದರ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಇದು ಒಂದು ರೀತಿಯಲ್ಲಿ ಹಾಗೆ ಮುಂದುವರಿಬಾರದು. ಅವರವರ ಇವತ್ತು ಎಲ್ಲ ಕಡೆಗಳಲ್ಲಿ ಕೃಷ್ಣವೇಷ ಸ್ಪರ್ಧೆ ಆಗ್ತದೆ, ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕೃಷ್ಣವೇಷ ಸ್ಪರ್ಧೆ ಆಗ್ತದೆ, ಎಲ್ಲ ಸಂಘಟನೆಗಳಲ್ಲಿ ಕೃಷ್ಣವೇಷ ಸ್ಪರ್ಧೆ ಆಗ್ತದೆ. ಈಗ ನಾಡಿನ ಅಷ್ಟಮಿಗೆ ಎಷ್ಟು ಕಡೆಗಳಲ್ಲಿ, ತೊಕ್ಕೊಟ್ಟಿನಲ್ಲಿ, ತಲಪಾಡಿ ಎಲ್ಲ ಕಡೆಗಳಲ್ಲಿ ಉಂಟು. ಅಂದರೆ ಎಲ್ಲಿಯ ತನಕ ಅಂದರೆ ಕೃಷ್ಣವೇಷ ಸ್ಪರ್ಧೆ ಅಥವಾ ಈ ಮಕ್ಕಳ ಉತ್ಸವ ಅಂತ ನಾವು ಕೊಟ್ಟದ್ದು ಈಗ ಆ ರೀತಿಯ ಪ್ರೇರಣೆ ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ರೋಟರಿ, ಲಯನ್ಸ್, ರೌಂಡ್ ಟೇಬಲ್ ಎಲ್ಲದಲ್ಲದೆ ಕೃಷ್ಣ ಮಠದಲ್ಲಿ ಸಮೇತ ಬಹಳ ಗಂಭೀರವಾಗಿ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಈ ಬಾರಿ ವಿದ್ಯಾಪೀಠದಲ್ಲಿ ಸಹಿತವಾಗಿ ಕೃಷ್ಣವೇಷ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರಂತೆ, ಪೇಜಾವರ ಶ್ರೀಗಳು ಅಲ್ಲಿದ್ದಾರೆ. ಹೀಗೆ ಎಲ್ಲ ರೀತಿಯ ಸ್ಪಂದನ ನಮಗೆ ಒಂದು ಪ್ರೇರಣೆ ಕೊಡುವಂಥದ್ದು. ಸಾಧ್ಯವಾದರೆ ಡೆಲ್ಲಿಯಲ್ಲೂ ನಾವು ಮಾಡುವ ಪ್ರಯತ್ನವನ್ನು ಮಾಡುವ. ಆದರೆ ಇದರ ಬಗ್ಗೆ ಇವತ್ತು ನಾವು ಪ್ರಧಾನವಾಗಿ ಸೇರಿದ್ದು, ಮೊನ್ನೆ ನಾನು ನವನೀತ ದಯಾನಂದೆಲ್ಲ ಸೇರುವಾಗ ನಮ್ಮದೊಂದು ಬಳಗ ಇದೆ, ಒಂದೆರಡು ಒಂದೆರಡು ಜನ ಸೇರ್ಪಡೆಯೂ ಆಗ್ತಾ ಇದ್ದಾರೆ ಈ ಬಳಗಕ್ಕೆ. ಅದರಲ್ಲೇನಿಲ್ಲ, ಪ್ರತಿ ವರ್ಷ ಬಂದವರು ನಮಗೆ ಫೋನ್ ಮಾಡಲಿಲ್ಲ, ನಮಗೆ ಹೇಳಲಿಲ್ಲ ಅಂತ ಬೈದುಕೊಂಡೇ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಯಾಕಂದರೆ ನಮಗೆ ಸೆಳೆತ ಇದೆ ಇದರಲ್ಲಿ. ಮಕ್ಕಳು ಅಂದರೆ ಸೆಳೆತ, ನಮ್ಮ ಮಕ್ಕಳಾಗಿ ನಾವು ನೋಡ್ತೇವೆ. ಅವರು ಈ ಸಂಖ್ಯೆ ಬಳಗವನ್ನು ನಾವು ದೊಡ್ಡದು ಮಾಡಬೇಕಲ್ಲ. ಈ ಬಗ್ಗೆ ಒಂದು ಮುಕ್ತವಾದಂಥ ಒಂದು ನೆಲೆಯಲ್ಲಿ ಒಂದು ಮಹಾಸಭೆಯ ಸ್ವರೂಪ ಕಲ್ಕೂರ ಪ್ರತಿಷ್ಠಾನ ಅಂತ ಹೇಳುವ ನೆಲೆಯಲ್ಲಿ ಕೃಷ್ಣವೇಷ ಮತ್ತು ಬೇರೆ ಬೇರೆ ನಮ್ಮ ಆಯಾಮಗಳು, ನಾವು ವೃಕ್ಷ ಬೀಜ ಸಸಿ ತುಲಾಭಾರಗಳು ಹೀಗೆ ಬೇರೆ ಬೇರೆ ಮಾಡ್ತಾ ಇದ್ವಲ್ಲ, ಇದೆಲ್ಲ ದೃಷ್ಟಿಯಿಂದ ಒಂದು ಮಾಡುವ ಅಂತ ಮೊನ್ನೆ ನಮ್ಮದು ಯೋಚನೆ ಆಗಿದೆ. ಒಂದು ಮಿಸಿ ಕಚ್ಚುತ್ತಾ ಇದೆ, ಬೇರೆ ಏನಲ್ಲ. ಯೋಚನೆ ಮಾಡಿ ಬಹುಶಃ ನಾಡಿದ್ದು 14ನೇ ತಾರೀಕು ಗುರುವಾರ ಮಹಾಸಭೆಯನ್ನು ನಾವು ಇಟ್ಟುಕೊಳ್ಳುವ, ಅದು ಒಂದು ರೀತಿಯ ಆಂದೋಲನದ ರೀತಿಯಲ್ಲಿ ಸಾಧ್ಯವಾದ ನಾವು ಪ್ರತಿಯೊಬ್ಬರು ಮೊಬೈಲಲ್ಲಿ ಮಹಾಸಭೆ ಈ ಕಲ್ಕೂರ ಪ್ರತಿಷ್ಠಾನ ಅಥವಾ ಬೇರೆ ಬೇರೆ ಆಯಾಮದಲ್ಲಿ ನೀವೆಲ್ಲರೂ ಸೇರ್ಪಡೆ ಆಗುವಂಥ ವ್ಯವಸ್ಥೆಯ ಅಪೇಕ್ಷಿತರು, ಉಪೇಕ್ಷಿತರಲ್ಲ. ನೀವೆಲ್ಲರೂ ಇದರಲ್ಲಿ ಪ್ರಾಯ ಇತಿಮಿತಿ ಇಲ್ಲ, ಭಾಷೆಯ ಮಿತಿ ಇಲ್ಲ, ಧರ್ಮ ಜಾತಿಯ ಮಿತಿ ಇಲ್ಲ, ಯಾವುದೂ ಗಡಿಗಳಿಲ್ಲದೆ ಈ ವ್ಯವಸ್ಥೆಯಲ್ಲಿ ಭಾಗವಹಿಸಬಹುದು ಅಂತ ಹೇಳುವಂಥ ನಮ್ಮ ನಮ್ಮ ಒಂದು ಮೆಸೇಜನ್ನು ಇವತ್ತು ವೈರಲ್ ನೀವು ಮಾಡಿದರೆ, ವೈರಲ್ ಅಲ್ವ ಭಾಷೆ ಸರಿ, ಅದು ಹೇಗೆ ಅಂತ ಗೊತ್ತಿಲ್ಲ ನನಗೆ. ಇವತ್ತಿನ ಪ್ರಚಾರ ವೈರಲ್ಲು ಏನೋ ಉಂಟಲ್ಲ, ಅದಕ್ಕೆ ಈ ವಿದ್ಯುನ್ಮಾನ ಕ್ಷೇತ್ರದ ಮುಖಾಂತರ ನಾವು ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ದಿವಸ ನಾವು ಶಾರದಾ ವಿದ್ಯಾಲಯದಲ್ಲಿ ಸೇರುವ ಅಂತ ಯೋಚನೆ ಮಾಡಿದ್ದೇವೆ. ತಾರೀಕಿನ ವ್ಯತ್ಯಾಸ ಇನ್ನೂ ಅನೌನ್ಸ್ ಮಾಡಲಿಲ್ಲ ಇದನ್ನು, ಅದಿದ್ದರೆ ನೀವು ಅದು ನಾವು ಈಗ ನಿರ್ಧಾರ ಮಾಡುವ ಈ ಥರ ಯೋಚನೆ ಮಾಡಿದ್ದೇವೆ. ಈ ಬಾರಿ ಅಂತೂ ಸೇರ್ಪಡೆಗಳು ಅಥವಾ ಬಿಡುಗ ಇದರ ಬಗ್ಗೆ ನಾವು ಮುಂದಿನ ಸಭೆಗಳಲ್ಲಿ ಯೋಚನೆ ಮಾಡಿಕೊಂಡು ಬನ್ನಿ. ನಮ್ಮ ನಮ್ಮ ಪಟ್ಟಿಯಲ್ಲಿರುವವರ ಹೆಸರು ಮತ್ತು ಮೊಬೈಲ್ ನಂಬರನ್ನು ಕೊಡಿ. ಎಲ್ಲರಿಗೂ ನಾವು ಕೇವಲ ವಾಟ್ಸಪ್ ಅಲ್ಲದೆ ಟೆಲಿಫೋನ್ ಮುಖಾಂತರವೂ ಸಂದೇಶ ಕೊಡುವಂಥ ಪ್ರಯತ್ನವನ್ನು ಮಾಡುವ ಒಟ್ಟು ಉದ್ದೇಶ ಇವತ್ತಿನ ಧರ್ಮಾಂಧತೆಯ ಒಂದು ಅಂಧಕಾರದ ಗೊಂದಲದ ನಡುವೆ ಅಥವಾ ಬದುಕಿನ ಒಂದು ಸಕಾರಾತ್ಮಕ ನಿಲುವಿನ ದಾರಿಯ ನಡುವೆ ಸುಳ್ಳು ಹೇಳುವುದೇ ವ್ಯವಹಾರ, ಸುಳ್ಳು ಹೇಳುವುದೇ ನಮ್ಮ ಜನ್ಮಸಿದ್ಧ ಹಕ್ಕು ಅಥವಾ ಸ್ವಾತಂತ್ರ್ಯ ಅಂದರೆ ಸ್ವೇಚ್ಛೆ ಅಂತ ತಿಳಿದುಕೊಳ್ಳುವಂಥ ವ್ಯವಸ್ಥೆಗಳ ನಡುವೆ ನಮ್ಮ ಮಕ್ಕಳಲ್ಲಿ ಒಂದು ಸಕಾರಾತ್ಮಕವಾದ ಚಿಂತನೆಯನ್ನು ನಾನು ಈಗ ಮಂಜುಳಾ ಶೆಟ್ಟರ್ ಹತ್ರ ಬರುವಾಗ ಮಾಡಿದೆ. ಇವತ್ತು ನೈತಿಕ ಅಧಪತನ ನಮ್ಮಲ್ಲಿ ಎಷ್ಟರ ತನಕ ಅಂತ ಹೇಳಿದರೆ, ನಮಗೆ ಹಿಂದೆ ಗುರುಗಳು ಅಂತ ಹೇಳಿದರೆ ನಾವು ಯಾಕೆ ಪುರಾಣಿಕರ ಪರವಾಗಿ ಎದ್ದು ನಿಲ್ತೇವೆ? ನಮಗೆ ಯಾವಾಗ ಗುರುಸ್ಥಾನದಲ್ಲಿದ್ದವರು ಅವರು. ಆ ನೈತಿಕ ಅಧಪತನ ಇವತ್ತು ಗುರುಗಳು ಮತ್ತು ಪುರೋಹಿತ ವರ್ಗ, ಪುರೋಹಿತ ಅಂದರೆ ಕೇವಲ ಬ್ರಾಹ್ಮಣ್ಯ ಅಲ್ಲ, ಆರಾಧನಾ ವ್ಯವಸ್ಥೆಯಲ್ಲಿರೋರು. ಇವತ್ತು ಅವರವರ ಆರಾಧನೆ ವ್ಯವಸ್ಥೆ ಮಾಡುವಾಗ ಬಯೋಮೆಟ್ರಿಕ್ಸ್ ಒತ್ತಿ ಬರುವಷ್ಟು ನಮಗೆ ಅವರ ಮೇಲೆ ನಂಬಿಕೆ ಇಲ್ಲದಂಥ ಒಂದು ವಾತಾವರಣ, ಆಡಳಿತಾತ್ಮಕ ವ್ಯವಸ್ಥೆ ಇದು ಸರ್ವತಾ ಸಾಧು ಅಲ್ಲ. ಪರಿಪೂರ್ಣವಾಗಿ ಅಧ್ಯಾಪಕನ ಕೈಗೆ ನಮ್ಮ ಮಕ್ಕಳನ್ನು ನಾವು ತಾಯಿಯ ನಂತರ ನಾವು ಕೊಡುವಂಥದ್ದು ಅಧ್ಯಾಪಕರ ಕೈಗೆ. ಅದು ಯಾವುದೇ ಸ್ತರದಲ್ಲಿರೋರು, ಅವರು ಏನು ಪ್ರೀತಿ ಮಾಡ್ತಾರೆ, ಅವರು ಏನು ಜೋರು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಅದರಲ್ಲಿ ಒಂದು ಉದ್ದೇಶ ಇರ್ತದೆ. ಒಂದೇ ಒಂದು ಘಟನೆ ನಾನು ಹೇಳಿ ಇದು ಮಾಡ್ತೇನೆ. ಒಂದು ನಾನು ಬಹುಶಃ ನಾನು ಹೇಳಿದ್ದೇನೆ ಕಾಣ್ತದೆ. ಒಂದು ದೊಡ್ಡ ವಿದ್ಯಾಸಂಸ್ಥೆಯಾಗೆ ಒಂದು ಹುಡುಗಿ ಅಲ್ಲಿಯ ಹಾಸ್ಟೆಲಲ್ಲಿ ಅವಳಿದ್ಲು. ಅದು ಇದರ ಒಂದು ಮೆಡಿಕಲ್ ಆ ಲೈನಲ್ಲಿ ಕಲಿಯುವಂಥ ಸಂಸ್ಥೆ. ಅವಳ ತಾಯಿ ನನಗೆ ಭಾರಿ ಸಂಪರ್ಕದಲ್ಲಿದ್ದವರು. ಕಂಪ್ಲೇಂಟ್ ಮಾಡಿದರು, ಸರ್ ಹಾಗೆ ಹೀಗೆ ಅವಳು ಹಾಸ್ಟೆಲಲ್ಲಿ ಇರುವುದಿಲ್ಲ, ಅದು ಮಾಡೋದಿಲ್ಲ, ಇರುವುದಿಲ್ಲ ಅಂತೆ, ಅಲ್ಲಿ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹೀಗೆಲ್ಲ. ಅವಳು ಇನ್ನು ಮುಂದೆ ಡೈಲಿ ಬರ್ತಾಳೆ, ಹೀಗೆ ಬರ್ತಾಳೆ, ಅವಳು ಇರಲಿಕ್ಕೆ ಕೇಳುವುದಿಲ್ಲ, ಅವಳದ್ದು ಫೈನಲ್ ಇಯರ್ ಇನ್ನು ಹೇಗಿದ್ದರು ಸಂಸ್ಥೆ ಬೇರೆ ಎಲ್ಲ ಒಳ್ಳೆದುಂಟು ಸರ್, ಅದು ಹೀಗೆ ಅಲ್ಲಿ ಅದು ಇಲ್ಲ ಇದಿಲ್ಲ ಬೇಕಾದದ್ದು ಹೀಗೆ ಇಲ್ಲಗಳ ಸರದಾರ. ನಾನು ಆಯ್ತಮ್ಮ ಎಲ್ಲ ಕೇಳಿ ನೀವು ಹೇಳಬೇಕು ಮ್ಯಾನೇಜ್ಮೆಂಟಿಗೆ, ನೀವು ನಾನು ಮ್ಯಾನೇಜ್ಮೆಂಟಲ್ಲಿ ಇದ್ದೇನಂತ ಗೊತ್ತಿಲ್ಲ ಅವರಿಗೆ, ಅಥವಾ ವ್ಯವಸ್ಥೆಯಲ್ಲಿ ಇದ್ದೇನಂತ ಗೊತ್ತಿಲ್ಲ, ಪ್ರಾಂಶುಪಾಲರ ಹತ್ರ ಮಾತಾಡಬೇಕು. ನೀವು ಹೋಗಿದ್ದೀರಮ್ಮ, ಮಾತಾಡಿದ್ದೀರಾ? ಇಲ್ಲ, ನಾನು ಇಷ್ಟು ದೂರದಿಂದ ನಾನು ಕಳಿಸಿದ್ದು ಅದು ಒಳ್ಳೆಯ ಸಂಸ್ಥೆ ಅಂತ. ನಾನು ಸರಿ ಎಲ್ಲ ಕೇಳಿದ ನಂತರ ನಿಧಾನ ಪ್ರಾಂಶುಪಾಲರ ಹತ್ರ ಕೇಳಿದೆ, ಏನು ವಿಷಯ? ಇಲ್ಲ ಸರ್, ಅದು ವಿಷಯ ಹೀಗೆ, ವೈಯಕ್ತಿಕವಾಗಿ ಕಲಿಯುವುದರಲ್ಲಿ ಹುಷಾರಿದ್ದರು ಕೆಲವೊಮ್ಮೆ ನೀವು ಅಧ್ಯಾಪಕ ವೃತ್ತಿಯಲ್ಲಿದ್ದವರಿಗೆ ಕೆಲವೊಮ್ಮೆ ವಿಷಯಗಳಲ್ಲಿ ಏನು ಹೇಳಬಾರದ ವಿಷಯಗಳೆಲ್ಲ ಇರ್ತದೆ. ನಾನು ಅವರ ಹತ್ರ ಹೇಳಿದ್ದೆ ಮಾತ್ರ, ನೀವದು ಏನೇ ಹೇಳಿ ಅಮ್ಮ, ನಿಮ್ಮ ಮಗು ನಿಮ್ಮ ಊರಿನಿಂದ ಹೊರಟು ಬಸ್ಸಿನಲ್ಲಿ ಹೊರಟು ನಮ್ಮ ಶಾಲೆಯ ಸ್ಥಾನಕ್ಕೆ ಅಥವಾ ನಮ್ಮ ಆ ವಿದ್ಯಾಸಂಸ್ಥೆಯ ಸ್ಥಾನಕ್ಕೆ ಬರುವ ತನಕದ ಎಲ್ಲ ರೀತಿಯ ಫೂಟೇಜ್ ಇವತ್ತಿನ ತಂತ್ರಜ್ಞಾನದಲ್ಲಿ ಬೇಕಾದರೆ ಲಭ್ಯವಿರ್ತದೆ. ನೀವು ಅದರ ಬಗ್ಗೆ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸತ್ಯವೋ ಸುಳ್ಳು ಅದು ಎಲ್ಲವೂ ಪ್ರಾಂಶುಪಾಲರು ಅಪೇಕ್ಷೆ ಪಟ್ಟಲ್ಲಿ ಡಿಪಾರ್ಟ್ಮೆಂಟು ಕೊಡಲಿಕ್ಕೂ ಕೊಡ್ತದೆ, ಅದರಲ್ಲಿ ಪ್ರಶ್ನೆ ಇಲ್ಲ ಅಂತ ನಾನು ಅವರಿಗೆ ಹೇಳಿ ಇವತ್ತು ಕೇಳಿದ ಅವ್ರು ಹೇಳಿದರು. ನಾನು ಹೇಳಿದೆ, ನಿಮಗೆ ಪೇರೆಂಟ್ ಹತ್ರ ಹೇಳ್ಬೋದಾ? ಇಲ್ಲ ಸರ್, ನಾವೇ ಅವಳನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗಾದರೆ ಒಬ್ಬ ಅಧ್ಯಾಪಕ ಒಂದು ವಿದ್ಯಾರ್ಥಿಯನ್ನು ತನ್ನ ರಿಸ್ಕ್ ಹೇಗೆ ತೆಗೆದುಕೊಂಡು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ನೋಡಿ, ಎಷ್ಟು ಪ್ರಯತ್ನ ಮಾಡ್ತಾನೆ ಅಂದರೆ, ಇವತ್ತಿಗೂ ನಮ್ಮ ಅಧ್ಯಾಪಕರು ನಮ್ಮ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಅವರನ್ನು ಬೆಳೆಯುವ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗೆ ಜನರಲ್ಲಿ ಒಂದು ರೀತಿಯ ಗೊಂದಲ ನಿವಾರಣೆ ಆಗಬೇಕಾದ್ರೆ ಕೃಷ್ಣನ ಭಗವದ್ಗೀತೆ ಅಥವಾ ಕೃಷ್ಣನ ಜೀವನದ ಎಲ್ಲ ನೆಲೆಗಳು, ಅದು ಮೊನ್ನೆ ಶ್ರೀಗಳು ಹೇಳಿದರು, ಅವರು ಪರಿಸರದಿಂದ ಮೊದಲುಗೊಂಡು ರಾಜಕೀಯ ತನಕ ಅಧಿಕಾರವಿಲ್ಲ, ಆದರೆ ಜನಾಂದೋಲನವಾಗಬೇಕು ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಂಥ ವಿಕೃತಗಳ ವ್ಯವಸ್ಥೆಗಳಾದಾಗ ನಮ್ಮ ಧ್ವನಿ, ಕೃಷ್ಣ ಹೋದದ್ದು ವಿದುರನ ಮನೆಗೆ, ಧರ್ಮರಾಯನ ಮನೆಗಲ್ಲ ಅಥವಾ ಬೇರೆಯವರ ಮನೆಗೆ ಹೋದದ್ದಲ್ಲ, ಅಧಿಕಾರ ಬಂದ ನಂತರ. ಅಂದರೆ ವಿದುರ ಯಾಕೆ ದ್ರೌಪದಿ ವಸ್ತ್ರಾಪಹರಣ ಸಮಾಜದಲ್ಲಿ ವಿಕೃತವಾದಾಗ ಧ್ವನಿ ಎತ್ತಿದ, ಪರಿಹಾರ ಮಾಡಲಿಕ್ಕಾಗದಿರ್ಬೋದು. ಈ ಥರದ ಚಿಂತನೆಗಳ ದೃಷ್ಟಿಯಿಂದ ಇದನ್ನು ನಾವು ದೊಡ್ಡ ರೀತಿಯಲ್ಲಿ ಮಾಡುವ ಪ್ರಯತ್ನವನ್ನು ನಾವು ಮಾಡುವ ದೊಡ್ಡ ರೀತಿಯಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಹಾಸಭೆ ಯಾವ ದಿವಸ ಏನು ಅಂತ ನಿರ್ಧಾರ ಮಾಡುವ, ವಿಭಾಗಗಳ ಬಗ್ಗೆ ನಿಮ್ಮೊಳಗೆ ವಿಮರ್ಶೆಗಳಿರಲಿ, ಮುಂದಿನ ಸಭೆಗಳಲ್ಲಿ ಅದರ ಬಗ್ಗೆ ಇದು ಮಾಡಿ. ಯಾಕಂದರೆ ಇವತ್ತು ನಾಳೆ ವರಮಹಾಲಕ್ಷ್ಮಿ ಪೂಜೆಯ ಸಂಭ್ರಮಾಚರಣೆಗಳ ಒಂದು ಅಪೇಕ್ಷೆಗಳು ಅಥವಾ ಕೆಲಸಗಳು ಇರುವ ಕಾರಣ ಬೇಗದಲ್ಲೇ ನಾವು ಇದರ ಇವತ್ತಿನ ಕಾರ್ಯಕ್ರಮ ಮುಗಿಸಿ ಗಣಪತಿ ಸ್ತುತಿಯಾಗಿದೆ. ಮಹಾಗಣಪತಿಯ ನೆನೀತ ಮಂಜುನಾಥನನ್ನು ನೆನೆಸ್ತಾ ಇದಕ್ಕೆ ನನ್ನ ಮಾತನ್ನು
ಈ ವರ್ಷದ ಕೃಷ್ಣವೇಷ ಸ್ಪರ್ಧೆಯ ಪೂರ್ವಭಾವಿಯಾಗಿ ನಾವು ಯಾವ ರೀತಿ ಸಭೆಯನ್ನು ನಡೆಸಿ ಕಾರ್ಯಕ್ರಮ ಮುಂದುವರೆ
ಪ್ರಕಾರ ಅವರನ್ನು ನಮ್ಮ ವ್ಯವಸ್ಥೆಗೆ ಜೋಡಿಸ್ಕೊಳ್ಳುವಂಥ ಈ ವ್ಯವಸ್ಥೆ ಹಾಗೆ ಜೋಡಿಕೊಂಡವರೇ ಇರುವುದಲ್ಲ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು. ಈ ನಮ್ಮ ಬಳಗಕ್ಕೆ ಒಂದು ದೊಡ್ಡ ಸಂಖ್ಯೆಯ ಜನ ಬಂದರೆ ಒಳ್ಳೆಯದು ಅಂತ ಹೇಳುವಂಥದ್ದು, ಅದು ಮುಕ್ತ ಅವಕಾಶ, ಅವು ಅದನ್ನು ಮಾತ್ರ ಮಾಡಬೇಕು ಹೀಗೆ ತಲೆಯಲ್ಲಿ ಬರುವ ಒಂದು ಚಾಲನೆ ಕೊಡುವಂಥದ್ದು ಬರುವವರಿಗೆ ಒಬ್ಬೊಬ್ಬರಿಗೆ ಸೇರುವವರಿಗೆ. ಅದಕ್ಕೆ ಸ್ವಲ್ಪ ನಾವು ಪ್ರಮೋಷನ್ ಮಾಡಬೇಕು. ನಾವು ನಮ್ಮದೇ ಮೊಬೈಲ್ನಲ್ಲಿ ಅಲ್ಲಿ ಮೊಬೈಲ್ ಮಾತಾಡಿ ಮಾಡಿ ಮಹಾಸಭೆಯಲ್ಲಿ ಈ ಪ್ರತಿಷ್ಠಾನದ ಎಲ್ಲ ಚಟುವಟಿಕೆಗಳಲ್ಲಿ, ವಿಶೇಷವಾಗಿ ರಾಷ್ಟ್ರೀಯ ಮಕ್ಕಳ ಉತ್ಸವದ ಈ ಆಂದೋಲನದಲ್ಲಿ ಅದನ್ನು ಮಾಡುವ. ನಾವು ಸಮೇತ ರೆಕಾರ್ಡ್ ಮಾಡಿ ಈಗೆಲ್ಲ ಉಂಟಲ್ಲ ಮೆಥಡ್ಸ್. ಗುರುವಾರ ಅಲ್ಲ, ಅದು ಗುರುವಾರ ಅಂತ ನಾವು ನಿರ್ಧಾರ ಮಾಡಿದ್ದು, ಅದು ಡೇಟ್ ಫೈನಲ್ ಮಾಡಲಿಲ್ಲ, ನೀವು ಡೇಟ್ ಹೇಳಿ, ನಾವೀಗ ನಿರ್ಧಾರ ಮಾಡಿದ್ದು.
ಎಲ್ಲರ ಹತ್ರ ಡೇಟ್ ಕೇಳಿದ್ರೆ ಆಗುದಿಲ್ಲ, ನೀವು ಒಂದು ಡೇಟ್ ಹೇಳಿ.
ಈಗ ನೋಡಿ, ಓಂ ಶ್ರೀ ಮಂಜುನಾಥಾಯ ನಮಃ. ಕಲ್ಕೂರ ಪ್ರತಿಷ್ಠಾನ ಕದ್ರಿ ಮಂಜುನಾಥ ದೇವರ ಸಾನ್ನಿಧ್ಯದಲ್ಲಿ ಆರಂಭವಾದಂಥ ಒಂದು ಸಾಮಾಜಿಕ ಸಂಸ್ಥೆ ಕಳೆದ 5 ದಶಕಗಳಿಂದ ಸಮಾಜದ ವಿವಿಧ ಮಜಲುಗಳಲ್ಲಿ ತನ್ನದೇ ಆದಂಥ ರಾಷ್ಟ್ರಚಿಂತನೆ, ಸಮಾಜ ಚಿಂತನೆ, ಪರಿಸರ ಜಾಗೃತಿ, ಸಾಹಿತ್ಯ, ಸಂಸ್ಕೃತಿ, ಆರೋಗ್ಯ, ಋಷಿ ಸಂಸ್ಕೃತಿ, ಕೃಷಿ ಸಂಸ್ಕೃತಿ ಎಲ್ಲ ನೆಲೆಗಳಲ್ಲಿ ತನ್ನದೇ ಆದಂಥ ಒಂದು ಛಾಪು ಮೂಡಿಸಿದ್ದ ಒಂದು ಕೌಟುಂಬಿಕವಾದಂಥ ಒಂದು ಸಂಸ್ಥೆ. ಬಹುಶಃ ರಾಷ್ಟ್ರೀಯ ಮಕ್ಕಳ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆ ಕದ್ರಿಯಲ್ಲಿ ನಡೆಯುವಂಥ ಕಳೆದ 4.5 ದಶಕಗಳಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಸಹಸ್ರಾರು ಮಕ್ಕಳನ್ನು ಕೃಷ್ಣ ವೇಷಧಾರಿಗಳಾಗಿ ನಾವೆಲ್ಲ ಕಣ್ತುಂಬಿಸಿಕೊಳ್ಳುವಂಥ ಒಂದು ಸೌಭಾಗ್ಯ ಅದು ನಮ್ಮ ಪಾಲಿಗೆ ಒದಗಿ ಬಂದದ್ದು ಬಹುಶಃ ಈ ನಾಡಿನ ಮಣ್ಣಿನ ಸಂಸ್ಕೃತಿಯ ಪ್ರತೀಕ ಅಂತ ಹೇಳಿದರೆ ತಪ್ಪಾಗಲಾರದು.
ಈ ನೆಲೆಯಲ್ಲಿ ಇವತ್ತು ಏಕಕಾಲದಲ್ಲಿ 10-12 ವೇದಿಕೆಗಳಲ್ಲಿ ಸುಮಾರು 2-3 ಸಾವಿರ ಮಕ್ಕಳು ಅಷ್ಟಮಿಯ ದಿನದಂದು ಕೃಷ್ಣನಾಗಿ ಒಂದು ವೈಕುಂಠವನ್ನು ಸೃಷ್ಟಿ ಮಾಡುವಂಥದ್ದು ಒಂದು ಎಲ್ಲರಿಗೂ ಒಂದು ರೋಮಾಂಚನದ ಅನುಭವ, ಸಂಭ್ರಮದ ಅನುಭವ. ಕದ್ರಿ ದೇವಳದಲ್ಲಿ ಮಂಜುನಾಥ ದೇವರ ಜಾತ್ರೆ ಹೇಗೋ ಹಾಗೆ ದೇವಳದ ಈ ಆವರಣ ಮತ್ತು ಆ ಪರಿಸರದಲ್ಲಿ ಪುಟಾಣಿ ಮಕ್ಕಳ ಕೃಷ್ಣವೇಷದ ಜಾತ್ರೆಯು ಇವತ್ತು ಅಷ್ಟೇ ದೊಡ್ಡದಾದಂಥ ಛಾಪನ್ನು ಅಥವಾ ಸಂಚಲನವನ್ನು ನಮ್ಮ ದೇಶ ಮಾತ್ರ ಅಲ್ಲ, ಹೊರ ರಾಷ್ಟ್ರದಲ್ಲೂ ಮೂಡಿಸಿದೆ. ಕೊರೋನಾದ ಸಂದರ್ಭದಲ್ಲಿ ಸಹಿತವಾಗಿ ಅಂದು ಕೃಷ್ಣವೇಷಧಾರಿಯಾದಂಥ ಮಕ್ಕಳು ತಮ್ಮ ತಂತ್ರಜ್ಞಾನದ ಒಂದು ವಿದ್ವತ್ತಿನೊಂದಿಗೆ ಅಥವಾ ಜ್ಞಾನದೊಂದಿಗೆ ಆನ್ಲೈನ್ ಮುಖಾಂತರವೂ ಅದನ್ನು ಸ್ಪರ್ಧೆ ನಿಲ್ಲಿಸದೆ ಮಾಡಿದ ವಿಶೇಷ ಸುಮಾರು 8-9 ಸಹಸ್ರ ಮಕ್ಕಳು ಅಷ್ಟೇ ವಿಭಾಗಗಳಲ್ಲಿ ಆ ಸಂದರ್ಭದಲ್ಲಿ 2-3 ನಿಮಿಷದ ರೆಕಾರ್ಡೆಡ್ ಚಿಂತನೆಯನ್ನು ತಮ್ಮ ಮಕ್ಕಳ ಕೃಷ್ಣವೇಷಧಾರಿಗಳಾಗಿ ಅದು ಅವರು ಅರ್ಪಣೆ ಮಾಡಿದ್ದು, ಏಕಕಾಲದಲ್ಲಿ ಇಡೀ ಪ್ರಪಂಚವನ್ನು ನಮಗೆ ನೋಡುವ ಸೌಭಾಗ್ಯ ಒದಗಿಸಿದ್ದು ಅದೊಂದು ಅವಿಸ್ಮರಣೀಯವಾದುದು. ಬಹುಶಃ ರಾಷ್ಟ್ರೀಯ ಮಕ್ಕಳ ಕೃಷ್ಣವೇಷ ಸ್ಪರ್ಧೆ ಇವತ್ತು ಮಕ್ಕಳಲ್ಲಿ ಕೃಷ್ಣನನ್ನು ಕಾಣುವಂತಹ ಪ್ರಜ್ಞೆ, ಅದಕ್ಕೆ ಯಾವುದೇ ಗಡಿರೇಖೆಗಳಿಲ್ಲ. ಜಾತಿ, ಧರ್ಮ, ದೇಶ, ಭಾಷೆ, ಯಾವುದೇ ರೀತಿಯ ಅಥವಾ ಇವತ್ತು ಬೇರೆ ಬೇರೆ ಪಂಥಗಳು ಗಡಿರೇಖೆಗಳಿಲ್ಲದೆ ಅನಾವರಣಗಳು ಆಗ್ತಾ ಇರುವಂಥದ್ದು ಇದು ಸಮಾಜದ ಸಜ್ಜನಿಕೆಯ ಒಂದು ಪ್ರತೀಕ ಅಂತ ಹೇಳಿದರೆ ಅಥವಾ ಜನರ ಅಪೇಕ್ಷೆ ಎಂದರೆ ತಪ್ಪಾಗಲಾರದು. ಈ ದೃಷ್ಟಿಯಲ್ಲಿ ಬಹುಶಃ ಇವತ್ತಿನ ದಿನದಲ್ಲಿ ದೇಶ ವಿದೇಶಗಳಲ್ಲಿ ಮಾತ್ರವಲ್ಲ, ಹೊರ ರಾಜ್ಯಗಳಲ್ಲಿ ಮಾತ್ರವಲ್ಲ, ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೃಷ್ಣವೇಷ ಸ್ಪರ್ಧೆ ನಾಮಾಂಕಿತ ಮಕ್ಕಳ ಉತ್ಸವ ಅದು ಜರುಗುತ್ತಾ ಇರುವಂಥದ್ದು. ಪೂಜ್ಯ ಶ್ರೀಗಳು ಪೇಜಾವರ ಶ್ರೀಗಳು ಹೇಳಿದಂಥ ಒಂದು ಮಾತು ನೆನಪಾಗ್ತದೆ. ನವೆಂಬರ್ 14 ಜವಾಹರ್ಲಾಲ್ ನೆಹರು ಅದು ಮಕ್ಕಳ ದಿನಾಚರಣೆ ಆದರೆ, ಕೃಷ್ಣಾಷ್ಟಮಿ ಅದು ಮಕ್ಕಳ ಉತ್ಸವ, ರಾಷ್ಟ್ರೀಯ ಮಕ್ಕಳ ಉತ್ಸವ ಅಂತ ಹೇಳುವಂಥದ್ದನ್ನು ಅದು ಅವರು ಹೇಳುವಂಥದ್ದು ಯಾವತ್ತೂ ನೆನಪಿಗೆ ಬರ್ತದೆ. ಈ ಮಕ್ಕಳ ಉತ್ಸವ ಇವತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಎಲ್ಲ ಸ್ಥಳಗಳಲ್ಲಿ, ಎಲ್ಲ ಮಠ ಮಂದಿರಗಳಲ್ಲಿ ಇದು ನಡೀತಾ ಇರುವಂಥದ್ದು. Lions Club, Rotary Club, Round ಟೇಬಲ್ನಂಥ ಸಾಮಾಜಿಕ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಸಮೇತ ಆ ಮುಖೇನ ಸಂಭ್ರಮಿಸಿಕೊಳ್ಳುವಂಥದ್ದು ಇದರ ಒಂದು ರೀತಿಯ ಪಬ್ಲಿಕ್ ಅಕ್ಸೆಪ್ಟೆನ್ಸ್ ಅಂತ ಹೇಳ್ತಾರೆ. ಸಮಾಜದನ್ನು ಸ್ವೀಕರಿಸುವುದಕ್ಕೆ ಸಾಕ್ಷಿ ಅಂತೇಳಿ ತಪ್ಪಾಗಲಾರದು. ಬೆಂಗಳೂರು, ಮುಂಬೈ, ಮದ್ರಾಸು, ಹೈದರಾಬಾದು ಎಲ್ಲ ನಗರಗಳಲ್ಲಿ ನಡೆಯುವುದಲ್ಲದೆ ಮುಂಬಯಿಯ ಗನ್ಸೋಲಿಯಲ್ಲಿ ಈ ಬಾರಿ ಇದು ಎರಡನೇ ವರ್ಷ ಮುಂಬಯಿಯ ಗೋಕುಲದಲ್ಲಿ ನಡೀತಾ ಇರುವಂಥದ್ದು. ಸುಮಾರು 700ಕ್ಕೂ ಮಿಕ್ಕಿ ಮಕ್ಕಳು ಕೇವಲ ಕರ್ನಾಟಕದವರು, ಕೇವಲ ಇಡೀ ದೇಶದ ಮಕ್ಕಳಲ್ಲಿ ವೇಷಧಾರಿಗಳಾಗಿ 10ನೇ ತಾರೀಕಿಗೆ 10ನೇ ತಾರೀಕಿಗಂದು ಅವರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ದೊಡ್ಡ ತಂಡ, ಸಣ್ಣ ಮಕ್ಕಳಿಂದ ಪ್ರಾಯದ ಮಕ್ಕಳಿಂದ ಹಿಡಿದು ಗೃಹಿಣಿಯರುಗಳಾಗಲಿ ಅಥವಾ ಶಿಕ್ಷಕ ಬಂಧುಗಳಾಗಲಿ ಇದರಲ್ಲಿ ಅನೇಕರು ತೊಡಗಿಸಿಕೊಳ್ತಾ, ಬಹುಶಃ ಶಾರದಾ ವಿದ್ಯಾಲಯ ಇರ್ಬೋದು, ಕೆನರಾ ಸಂಸ್ಥೆಗಳಿರ್ಬೋದು, ಎಲೋಸಿಯಸ್ ಇರ್ಬೋದು, ಆಗ್ನೆಸ್ ಇರ್ಬೋದು, ಎಲ್ಲ ಒಂದು ವಿದ್ಯಾರ್ಥಿ ತಂಡ ಮತ್ತು ಗೃಹಿಣಿಯರು, ಸಮತಾ ಬಳಗ ಇರ್ಬೋದು, ಬಿಲ್ಲವರ ಸಮಾಜ ಇರ್ಬೋದು, ಹೀಗೆ ಬೇರೆ ಬೇರೆ ತಂಡಗಳು ಸೇರಿಕೊಂಡು ಇದರಲ್ಲಿ ಸ್ವಯಂ ಸೇವಾ ಸ್ಫೂರ್ತಿಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಉತ್ಸವದಲ್ಲಿ ಪಾಲುದಾರರಾಗಿ, ಅಂದರೆ ಸ್ವಯಂ ಸೇವಕರಾಗಿ ಪಾಲ್ಗೊಳ್ತಾ ಇದ್ದಾರೆ. ಈ ಪಾಲ್ಗೊಳ್ಳುವಂಥ ಈ ವ್ಯವಸ್ಥೆಯ ಮುಖಾಂತರ ಯಾವುದೇ ಆಹ್ವಾನ ಪತ್ರಿಕೆಗಳಿಲ್ಲದೆ ಇದೊಂದು ನಾಡಿನ ಉತ್ಸವವಾಗಿ, ಮಕ್ಕಳ ಉತ್ಸವವಾಗಿ ಪರಿವರ್ತಿತವಾದುದು. ಈ ನೆಲೆಯಲ್ಲಿ ಇವತ್ತೊಂದು ದೊಡ್ಡ ಕುಟುಂಬದ ರಚನೆ ಆಗಿದೆ. ಕೃಷ್ಣವೇಷ ಸ್ಪರ್ಧೆ ರಾಷ್ಟ್ರೀಯ ಮಕ್ಕಳ ಉತ್ಸವ ಸಭೆ ಅಂದ ತಕ್ಷಣ 100, 200, 300 ಗೃಹಿಣಿಯರು, ದೊಡ್ಡವರು, ಸಣ್ಣವರು, ನಾಟಕದಾರರು, ತರಬೇತುದಾರರು, ಯಕ್ಷಗಾನ ರಂಗಕರ್ಮಿಗಳು, ಹಿರಿಯರುಗಳು ಎಲ್ಲರೂ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥದ್ದು ವ್ಯಕ್ತ ಮಾಡ್ತಾ ಇದ್ದಾರೆ. ದಾನಿಗಳಿಗೂ ಸಹಭಾಗಿತ್ವಕ್ಕೂ ಅವಕಾಶವಿದೆ. ಈ ಎಲ್ಲ ದೃಷ್ಟಿಯಿಂದ ಈ ಬಾರಿ ಒಂದು ಹೊಸ ಚಿಂತನೆ ನಾವಾಗಲಿ, ನವನೀತ್ ಶೆಟ್ಟಿ ಆಗಲಿ, ದಯಾನಂದ್ ಕಟೀಲ್ ಅವರು ಇವರೆಲ್ಲ ಯೋಚನೆ ಮಾಡಿದ್ದು, ಇದಕ್ಕೊಂದು ಮಹಾಸಭೆಯ ಸ್ವರೂಪವನ್ನು ಕೊಡುವ, ಆ ಮುಖೇನ ಯಾವುದೇ ಗಡಿರೇಖೆಗಳು ಇಲ್ಲದೆ ಯಾವುದೇ ಪಂಥದವರು, ಯಾವುದೇ ವ್ಯವಸ್ಥೆಯವರು, ಯಾವುದೇ ಭಾಷೆಯವರು, ಯಾವುದೇ ಧರ್ಮದವರು ಸೇರಿಕೊಂಡು ಕೃಷ್ಣವೇಷ ಸ್ಪರ್ಧೆ ಅಥವಾ ರಾಷ್ಟ್ರೀಯ ಮಕ್ಕಳ ಉತ್ಸವದಲ್ಲಿ ನಾನು ನನ್ನ ಕೈಲಾದಂಥ ಸೇವೆ ಅಥವಾ ನಾನು ಸೇರಿಕೊಳ್ತೇನೆ, ಆ ದಿವಸದ ಅರ್ಘ್ಯ ಪ್ರದಾನದಲ್ಲೂ ನನಗೂ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಬೇಕು ಎನ್ನುವ ಅಪೇಕ್ಷೆ ಇದ್ದವರು ಆಗಸ್ಟ್ 14ನೇ ತಾರೀಕು ನಾಡಿದ್ದು ಗುರುವಾರ Mangaluru ಇನ ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ ನಾವು ಪ್ರತಿಷ್ಠಾನೆಯನ್ನು ಮಹಾಸಭೆ ಅಂತ ಯೋಚನೆ ಮಾಡಿದ್ದೇವೆ. ಆ ಸಭೆಯಲ್ಲಿ ನೀವೆಲ್ಲರೂ ಪಾಲ್ಗೊಳ್ಳಬೇಕು. ಇದರಲ್ಲಿ ಆಹ್ವಾನ ಪತ್ರಿಕೆಯ ಪ್ರಶ್ನೆಗಳಿಲ್ಲ. ಪಾಲ್ಗೊಳ್ಳಿ, ನಿಮ್ಮ ಅಭಿಪ್ರಾಯಗಳು ಮತ್ತು ನಿಮ್ಮ ಸಹಭಾಗಿತ್ವ, ನಾನು ಈ ತಂಡದ ಸದಸ್ಯನಾಗಿ ಮಕ್ಕಳ ಸೇವೆಯಲ್ಲಿ, ಕೃಷ್ಣನ ಸೇವೆಯಲ್ಲಿ ನಾನು ತೊಡಗಿಸಿಕೊಳ್ತೇನೆ ಎನ್ನುವಂಥ ನೆಲೆಯಲ್ಲಿ ನೀವು ಬಂದು ಭಾಗವಹಿಸಿ. ಹೆಂಗಸರು, ಗಂಡಸರು ಯಾರೂ ಬಂದು ಭಾಗವಹಿಸ್ಬೋದು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸ್ಬೋದು ಅಂತ ಹೇಳ್ತಾ, ಈ ಬಾರಿ ನಡೆಯುವ ಸೆಪ್ಟೆಂಬರ್ 14 ಆದಿತ್ಯವಾರ ನಡೆಯುವಂಥ ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆ ಅದು ಇನ್ನೊಂದು ರೀತಿಯ ದಾಖಲೆ. ನಾವು ಗಿನ್ನಿಸ್ ದಾಖಲೆ ಹೇಳ್ತೇವಲ್ಲ, ಇದು ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣವೇಷ ಸ್ಪರ್ಧೆ, ಕೃಷ್ಣನ ದಾಖಲೆಯಾಗಿ ಅದು ಪರಿಣಮಿಸಲಿ ಅಂತ ಹೇಳ್ತಾ, ಬಹುಶಃ ಎಲ್ಲ ವೃತ್ತಪತ್ರಿಕೆಗಳು, ಎಲ್ಲ ಮಾಧ್ಯಮಗಳು, ಎಲ್ಲ ದೃಶ್ಯ ಮಾಧ್ಯಮಗಳು, ಎಲ್ಲ ಸೋಷಿಯಲ್ ಮೀಡಿಯಾಗಳು, ಸಾಮಾಜಿಕ ಜಾಲತಾಣಗಳು, ಬಹುಶಃ ಇದೆಲ್ಲ ವಿಷಯ ಬಿಟ್ಟು ಈ ವಿಷಯದಲ್ಲಿ ಹೆಚ್ಚು ತೊಡಗಿಸಿಕೊಂಡು ನಮ್ಮ ಮಕ್ಕಳಲ್ಲಿ ಕೃಷ್ಣನ ಸಂಭ್ರಮವನ್ನು, ನಮ್ಮ ಮಕ್ಕಳಲ್ಲಿ ಭಗವದ್ಗೀತೆಯ ಸಜ್ಜನಿಕೆಯ ಚಿಂತನೆಯನ್ನು, ನಮ್ಮ ಜನಜೀವನದಲ್ಲಿ ಅದೇ ರೀತಿಯಲ್ಲಿ ನಾವು ದೇವರಾಗಿಯೋ ಕಾಣೋಣ ಕೃಷ್ಣನನ್ನು, ಇಲ್ಲ ಯುಗಪುರುಷನನ್ನಾಗಿಯೋ ಕಾಣೋಣ, ಅಥವಾ ಅವನಲ್ಲಿರುವಂಥ ಒಳ್ಳೆಯ ಚಿಂತನೆಗಳನ್ನು ನಮ್ಮದಾಗಿರಿಸಿಕೊಳ್ಳೋ ಪ್ರಯತ್ನವನ್ನಾದರೂ ಮಾಡೋಣ. ಆದರೆ ಒಂದು ಒಳ್ಳೆಯ ಒಂದು ಉದಾಹರಣೆ ಹೇಳುವುದಿದ್ದರೆ, ಮಹಾಭಾರತ ಯುದ್ಧವೆಲ್ಲ ಮುಗಿದ ನಂತರ, ಆ ಎಲ್ಲ ರಾಜದಾರ್ಭ ಗಂಭೀರಗಳು ಬಂದ ನಂತರ ಕೃಷ್ಣ ರಾಜರುಗಳ ಮನೆಗೆ ಹೋಗಲಿಲ್ಲ, ಹೋದದ್ದು ವಿದುರನ ಮನೆಗೆ. ಅರ್ಥಾತ್ ಸಮಾಜದಲ್ಲಿ ವಿಕೃತವಾದಾಗ ಎದ್ದು ನಿಂತು ಹೇಳುವಂಥ ಚೈತನ್ಯ, ಅಥವಾ ಎದ್ದು ನಿಂತು ಸಮಾಜಕ್ಕೆ ಮಾರ್ಗದರ್ಶನಾಗಿ ಸಮಾಜ ಸೇವೆ ಮಾಡುವಂಥ ಚೈತನ್ಯ ನಮ್ಮ ಮಕ್ಕಳಲ್ಲಿ ಬರಬೇಕಲ್ಲ. ಬನ್ನಿ, ಭಾಗವಹಿಸಿ. ಆಗಸ್ಟ್ 14ರಂದು ಗುರುವಾರ ಸಂಜೆ 5 ಗಂಟೆಗೆ ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ, ಕೊಡಿಯಾಲಬೈಲ ಸಭಾಂಗಣದಲ್ಲಿ, ಆ ಮುಖೇನ ಸೆಪ್ಟೆಂಬರ್ 14 ಆದಿತ್ಯವಾರ ನಡೆಯುವಂಥ ರಾಷ್ಟ್ರೀಯ ಮಕ್ಕಳ ಉತ್ಸವದ ಚಿಂತನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವರೆ. ಅಷ್ಟೇ ಅಲ್ಲದೆ ಕಲ್ಕೂರ ಪ್ರತಿಷ್ಠಾನದ ಮುಖಾಂತರ ಮಾಡುವಂಥ ಪರಿಸರ ಸೇವೆ, ಸಮಾಜ ಜಾಗೃತಿ ಸೇವೆ, ಆರೋಗ್ಯ ಸೇವೆ, ಮಕ್ಕಳ ಸಾಹಿತ್ಯ ಸೇವೆ, ಸಂಸ್ಕೃತಿಯ ಸೇವೆ, ರಾಷ್ಟ್ರೀಯ ಉತ್ಸವಗಳ ಸೇವೆಯಲ್ಲೂ ಪಾಲ್ಗೊಳ್ಳಲಿಕ್ಕೆ ನಿಮಗೂ ಅವಕಾಶವನ್ನು ಕಲ್ಪಿಸಲಾಗಿದೆ. ಬನ್ನಿ, ಭಾಗವಹಿಸಿ. ನಾನು ಪ್ರದೀಪ್ ಕುಮಾರ್ ಕಲ್ಕೂರ. ನನ್ನ ದೂರವಾಣಿ ಸಂಖ್ಯೆ 9845083736, 9845083736. ಈ ಮುಖಾಂತರವೂ ನನ್ನನ್ನು ನೀವು ಸಂಪರ್ಕಿಸಬಹುದು ಅಂತ ಹೇಳಿಕೊಂಡು ಪ್ರತಿಷ್ಠಾನದ ಸರ್ವ ಬಂಧುಗಳ ಪರವಾಗಿ ನಿಮಗೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ.